ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಸಾಮಾಜಿಕ ಪ್ರಶ್ನೋತ್ತರಗಳ ಮಾಲಿಕೆಯನ್ನು ಆರಂಭ ಮಾಡ್ತಿದ್ದೇನೆ. ನಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ಪೋಷಕರೇ, ಪರೀಕ್ಷಾ ಕಾಲ ಸಮೀಪವಾಗುತ್ತಿದೆ. ಮಕ್ಕಳಿಗೆ ಅಭ್ಯಾಸ ಮಾಡಲು ಸಮಯಾವಕಾಶ ಮಾಡಿಕೊಡಿ. ಅವರ ಸಾಧನೆಯೇ ನಮ್ಮ ಸಾಧನೆ ಎಂದು ಭಾವಿಸಿ ಎಂದು ಹೇಳುತ್ತೇನೆ. ಸಾಮಾಜಿಕ ಸಮಸ್ಯೆ ಎಂದರೆ ಸಮಾಜದ ರೀತಿನೀತಿಗಳಿಗೆ ಆತಂಕಕಾರಿಯಾದ ಬೆದರಿಕೆಯನ್ನು ಒಡ್ಡುವ ಸ್ಥಿತಿ ಅಥವಾ ಪರಿಸ್ಥಿತಿಯನ್ನು ಸಾಮಾಜಿಕ ಸಮಸ್ಯೆ ಎನ್ನುವುದು. ಬಾಲ್ಯ ವಿವಾಹದಲ್ಲಿ ಭಾಗವಹಿಸಿದವರಿಗೆ ಬಾಲ್ಯ ವಿವಾಹದಲ್ಲಿ ಬಾಲ್ಯ ವಿವಾಹವಾದವರಿಗೆ ನೀಡಬಹುದಾದ ಶಿಕ್ಷೆ ಯಾವುದು? ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅನ್ವಯ ಎರಡು ಸಾವಿರದ ಆರರಲ್ಲಿ ಜಾರಿ ತಂದಿದ್ದು, ಬಾಲ್ಯ ವಿವಾಹದಲ್ಲಿ ಭಾಗವಹಿಸಿದವರಿಗೆ ಎರಡು ವರ್ಷ ಜೈಲು, ಒಂದು ಲಕ್ಷ ದಂಡ ವಿಧಿಸಲಾಗುತ್ತದೆ. ಮಾನವ ಕಳ್ಳ ಸಾಗಣೆ ತಡೆ ಯಾವಾಗ ಜಾರಿಗೆ ಬಂದಿತು? ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮಾನವ ಕಳ್ಳ ಸಾಗಣೆ ತಡೆ ಜಾರಿಗೆ ಬಂದಿತ್ತು. ಹೆಣ್ಣು ಭ್ರೂಣ ಹತ್ಯೆಯಿಂದ ಯಾವ ಸಮಸ್ಯೆ ಎದುರಾಗುತ್ತಿದೆ? ಸ್ತ್ರೀ ಪುರುಷರಲ್ಲಿ ಲಿಂಗಾನುಪಾತದಲ್ಲಿ ಏರುಪೇರಾಗುತ್ತದೆ, ಲಿಂಗ ತಾರತಮ್ಯವಾಗುತ್ತದೆ, ಮುಂತಾದ ಸಮಸ್ಯೆಗಳು ಕೂಡ ಎದುರಾಗುತ್ತವೆ. ಗರ್ಭದಲ್ಲಿರುವ ಮಗುವಿಗೆ ಲಿಂಗ ಕಂಡುಕೊಳ್ಳುವಿಕೆ ಕಾನೂನು ಬಾಹಿರ ಏಕೆ? ಏಕೆಂದರೆ ಸ್ಕ್ಯಾನಿಂಗು ತಂತ್ರಜ್ಞಾನ ಬಳಸಿ ತಾಯಿಯ ಗರ್ಭದಲ್ಲಿರುವ ಮಗುವಿನ ಲಿಂಗವನ್ನು ಪತ್ತೆ ಹಚ್ಚಿ ಹೆಣ್ಣು ಶಿಶುವಾಗಿದ್ದರೆ ಅದನ್ನು ಗರ್ಭದಲ್ಲಿ ಕೊಂದು ಹಾಕುವ ಪ್ರಕರಣಗಳು ನಡೆಯುತ್ತಿವೆ. ಆದ್ದರಿಂದ ಲಿಂಗ ಪತ್ತೆ ಕಾನೂನು ಬಾಹಿರವಾಗಿದೆ. ಬಾಲಕಾರ್ಮಿಕ ವಿರೋಧಿ ಕಾಯ್ದೆ ಉಲ್ಲಂಘಿಸಿದ ಉದ್ಯೋಗಪತಿಗಳಿಗೆ ವಿಧಿಸುವ ದಂಡ ಏನು? ಐವತ್ತು ಸಾವಿರ ರೂಪಾಯಿ ದಂಡ, ಎರಡು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುವುದು. ಭಾರತದ ಯಾವುದಾದ್ರು ಎರಡು ಸಾಮಾಜಿಕ ಸಮಸ್ಯೆಗಳನ್ನು ತಿಳಿಸಿರಿ. ಬಾಲಕಾರ್ಮಿಕ ಸಮಸ್ಯೆ, ಬಾಲ್ಯ ವಿವಾಹ, ಸ್ತ್ರೀಯ ಮೇಲಿನ ಹಿಂಸಾಚಾರ, ಲಿಂಗ ತಾರತಮ್ಯ. ಕೂಲಿಯಿಂದ ಶಾಲೆಗೆ ಯಾವ ಸಮಸ್ಯೆ ಹೋಗಲಾಡಿಸಲು ಸಹಕಾರಿಯಾಗಿದೆ? ಬಾಲಕಾರ್ಮಿಕ ಸಮಸ್ಯೆ ಹೋಗಲಾಡಿಸಲು ಕೂಲಿಯಿಂದ ಶಾಲೆಗೆ ಸಹಕಾರಿಯಾಗಿದೆ. ಭೂವಿಜ್ಞಾನಿಗಳ ಅಭಿಪ್ರಾಯಪಟ್ಟಂತೆ ಗೊಂಡ್ವಾನ ಭೂರಾಶಿ ಒಂದು ಭಾಗ ಯಾವುವು ಎಂದರೆ ಪರ್ಯಾಯ ಪ್ರಸ್ಥಭೂಮಿ ಎಂದು ನಾವು ಹೇಳುತ್ತೇವೆ. ಹಿಮಾಲಯದ ಪಾದಬೆಟ್ಟಗಳಿಗೆ ಮತ್ತೊಂದು ಹೆಸರು ಶಿವಾಲಿಕ್ ಶ್ರೇಣಿಗಳು. ಭಾರತದಲ್ಲಿ ಭೂಸ್ವರೂಪ ವಿಭಾಗಗಳಲ್ಲಿ ಯಾವುದಾದ್ರು ಇತ್ತೀಚಿನ ಅವಧಿಯಲ್ಲಿ ನಿರ್ಮಿತವಾಗಿದೆ ಎಂದರೆ ಶಿವಾಲಿಕ್ ಶ್ರೇಣಿಗಳು. ಭಾರತ ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಭಾರತ ಹೊಂದಿದೆ. ಮಾನ್ಸೂನ್ ಮಾರುತ ಎಂದರೇನು? ಮಳೆಯನ್ನು ಆಧರಿಸಿ ಜಲಾಂಶಪೂರಿತ ಮಾರುತಗಳಿಗೆ ನಾವು ಮಾನ್ಸೂನ್ ಮಾರುತಗಳೆಂದು ಕರೆಯುತ್ತೇವೆ. ಯಾವ ಋತುವನ್ನು ಮಳೆಗಾಲ ಎಂದು ಕರೆಯುತ್ತೇವೆ? ಜೂನಿಂದ ಸೆಪ್ಟೆಂಬರ್ವರೆಗೆ ಬೀಳುವ ನೈಋತ್ಯ ಮಾನ್ಸೂನ್ ಮಾರುತವನ್ನು ಮಳೆಗಾಲ ಎಂದು ಕರೆಯುತ್ತೇವೆ. ಏಪ್ರಿಲ್ ಮೇ ತಿಂಗಳಿನಲ್ಲಿ ಅಲ್ಲಲ್ಲಿ ಮಳೆಯಾಗಲು ಕಾರಣಗಳೇನು? ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹದ ಪರಿಣಾಮ. ಕಾಫಿ ಹೂವು ಮಳೆ ಎಂದರೇನು? ಕರ್ನಾಟಕದಲ್ಲಿ ಕಾಫಿ ಬೆಳೆಗೆ ನೆರವಾಗುವುದರಿಂದ ಈ ಮಳೆಯನ್ನು ಕಾಫಿ ಹೂವು ಮಳೆ ಎಂದು ಕರೆಯುತ್ತೇವೆ.
ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಮಾಸಿನ್ರಾಮ್. ಭಾರತ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ರಾಜಸ್ಥಾನದ ರೋಹಿಲಾ. ಪರಿಸರಣ ಮಳೆ ಎಂದರೇನು? ಬೇಸಿಗೆ ಕಾಲದಲ್ಲಿ ಭಾರತದ ಕೆಲವು ಭಾಗಗಳಲ್ಲಿ ಮಳೆಯಾಗುತ್ತದೆ. ಈ ಮಳೆಯ ಪರಿಸರಣ ಮಳೆ ಎನ್ನುವರು. ಮೆಕ್ಕಲು ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ? ನದಿಗಳ ಸಂಚಯನದಿಂದ ಈ ಮೆಕ್ಕಲು ಮಣ್ಣು ಉತ್ಪತ್ತಿಯಾಗುತ್ತದೆ. ಭಾರತದಲ್ಲಿ ಕಡಿಮೆ ಉಷ್ಣಾಂಶ ಹೊಂದಿರುವ ಪ್ರದೇಶ ಯಾವುದು? ಅಲ್ಲ, ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಪ್ರದೇಶ ಯಾವುದು? ರಾಜಸ್ಥಾನದ ಗಂಗಾನಗರ. ಕಪ್ಪು ಮಣ್ಣು ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಹೇಗೆ? ಜೇಡಿ ಮಣ್ಣಿನ ಮಿಶ್ರಣ ಹೆಚ್ಚು ಒತ್ತದ ಕಣಗಳ ರಚನೆಯಾಗಿದ್ದು ದೀರ್ಘಕಾಲ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಕೆಂಪು ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ? ಸ್ಫಟಿಕ ಶಿಲೆಗಳ ಶಿಥಿಲೀಕರಣ ಮತ್ತು ವಿಘಟನೆಗಳಿಂದ ಕೆಂಪು ಮಣ್ಣು ಉತ್ಪತ್ತಿಯಾಗುತ್ತದೆ. ಲ್ಯಾಟರೈಟ್ ಮಣ್ಣು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುವ ಸ್ಥಳಗಳಲ್ಲಿ ಲ್ಯಾಟರೈಟ್ ಮಣ್ಣು ಉತ್ಪತ್ತಿಯಾಗುತ್ತದೆ. ಲ್ಯಾಟರೈಟ್ ಮಣ್ಣು ಕೃಷಿಗೆ ಅಷ್ಟೊಂದು ಸೂಕ್ತವಲ್ಲ ಏಕೆ? ಏಕೆಂದರೆ ಈ ಮಣ್ಣಿನಲ್ಲಿ ಜಲ ವಿಲೀನೀಕರಣವಾಗುವುದರಿಂದ ಯಾವ ಸತ್ವಾಂಶವೂ ಇದರಲ್ಲಿರುವುದಿಲ್ಲ. ಮಣ್ಣಿನ ಸಂರಕ್ಷಣೆ ಎಂದರೇನು? ಮಣ್ಣಿನ ಸವೆತದ ನಿಯಂತ್ರಣ ಮತ್ತು ಫಲವತ್ತತೆಯನ್ನು ಕಾಪಾಡುವುದನ್ನು ಮಣ್ಣಿನ ಸಂರಕ್ಷಣೆ ಎನ್ನುತ್ತೇವೆ. ಮಣ್ಣಿನ ಶಾಸ್ತ್ರ ಎಂದರೇನು? ಮಣ್ಣುಗಳ ಉತ್ಪತ್ತಿ, ಕಣರಚನೆ, ರಾಸಾಯನ ಸಂಯೋಜನೆ, ಅದರ ಬದಲಾವಣೆ ಮುಂತಾದವುಗಳ ಅಧ್ಯಯನವನ್ನು ಮಣ್ಣಿನ ಶಾಸ್ತ್ರ ಎಂದು ಕರೆಯುತ್ತೇವೆ. ಉತ್ತರ ಮೈದಾನದಲ್ಲಿ ಯಾವ ಮಣ್ಣು ಕಂಡುಬರುತ್ತದೆ? ಉತ್ತರ ಮೈದಾನದಲ್ಲಿ ಮೆಕ್ಕಲು ಮಣ್ಣು ಕಂಡುಬರುತ್ತದೆ. ಹಿಮಾಲಯ ಪರ್ವತಗಳಲ್ಲಿ ಯಾವ ಬಗೆಯ ಮಣ್ಣು ಕಂಡುಬರುತ್ತದೆ? ಕೊಳೆತ ಜೈವಿಕಾಂಶಗಳ ಅಧಿಕ ಪ್ರಮಾಣದಲ್ಲಿರುವ ಪರ್ವತ ಮಣ್ಣು ಕಂಡುಬರುತ್ತದೆ. ರಾಜಸ್ಥಾನದಲ್ಲಿ ಕಂಡುಬರುವ ಮಣ್ಣು ಯಾವುದು? ಮರುಭೂಮಿ ಮಣ್ಣು. ಭಾರತ ಹೊಂದಿರುವ ಅರಣ್ಯ ಪ್ರದೇಶಗಳು ಎಷ್ಟು? ಭಾರತ ಹೊಂದಿರುವ ಅರಣ್ಯ ಪ್ರದೇಶಗಳ ಒಟ್ಟು ವಿಸ್ತೀರ್ಣ ಏಳು ಲಕ್ಷದ ಎಪ್ಪತ್ನಾ ಎಪ್ಪತ್ನಾಲ್ಕು ಲಕ್ಷ ಚದರ ಕಿಲೋಮೀಟರ್. ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? ಸ್ವಾಭಾವಿಕ ಸಸ್ಯವರ್ಗ ಎಂದರೆ ಒಂದು ಪ್ರದೇಶದಲ್ಲಿ ಪ್ರಕೃತಿದತ್ತವಾಗಿ ಬೆಳೆದಿರುವ ಎಲ್ಲ ಬಗೆಯ ಸಸ್ಯ ಸಮೂಹವನ್ನು ಸ್ವಾಭಾವಿಕ ಸಸ್ಯವರ್ಗ ಎನ್ನುತ್ತೇವೆ. ವನ್ಯಜೀವಿ ಧಾಮಗಳನ್ನು ಏಕೆ ನಿರ್ಮಿಸಲಾಗಿದೆ? ವನ್ಯಜೀವಿ ಧಾಮಗಳನ್ನು ನಿರ್ಮಿಸಲು ಕಾರಣ ಅವುಗಳ ಮೂಲ ಸ್ಥಳ ಸಂರಕ್ಷಿಸಿ ವನ್ಯಜೀವಿ ಧಾಮ ನಿರ್ಮಿಸಲಾಗಿದೆ. ಮ್ಯಾಂಗ್ರೋವ್ ಅರಣ್ಯಗಳು ಎಲ್ಲಿ ಕಂಡುಬರ್ತವೆ? ನದಿ ಮುಖಜ ಭೂಮಿ ಮತ್ತು ನದಿ ಅಳಿವೆಗಳಲ್ಲಿ ಕಂಡುಬರ್ತವೆ. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಕಂಡುಬರುವ ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರಬನ ಕರೆಯುತ್ತಾರೆ ಏಕೆ? ಅಲ್ಲಿ ಸುಂದರಿ ಎಂಬ ವೃಕ್ಷಗಳು ಹೇರಳವಾಗಿ ಇರುವುದರಿಂದ ಆ ಪ್ರದೇಶವನ್ನು ಸುಂದರಬನ್ ಅರಣ್ಯಗಳನ್ನು ಕರೆಯುತ್ತೇವೆ. ಗಂಗಾ ನದಿಯು ಬ್ರಹ್ಮಪುತ್ರ ನದಿಯನ್ನು ಸೇರಿದ ನಂತರ ಯಾವ ಹೆಸರನ್ನು ಕರೆಯುತ್ತಾರೆ? ಪದ್ಮ ಎಂದು ಕರೆಯುತ್ತೇವೆ. ಪ್ರವಾಹ ಕಾಲುವೆಗಳು ಎಂದರೇನು? ಅಂತರ್ಜಲದ ನೀರಿನ ಮೂಲಗಳು ಯಾವುವು? ಪ್ರವಾಹ ಕಾಲುವೆ ಎಂದರೆ ಯಾವುದೇ ಅಣೆಕಟ್ಟುಗಳು ನಿರ್ಮಿಸದೆ ನೇರವಾಗಿ ಕಾಲುವೆಗೆ ನೀರನ್ನು ತೋಡಿ ಕೃಷಿಗೆ ಬಳಸುವುದನ್ನು ನಾವು ಕಾಲುವೆ ನೀರನ್ನು ಕರೆಯುತ್ತೇವೆ. ಅಂತರ್ಜಲದ ನೀರಿನ ಮೂಲಗಳು ಎರಡು, ಬಾವಿ ಮತ್ತು ಚಿಲುಮೆಗಳು ಮತ್ತು ಸರೋವರಗಳು.
ಬಾವಿ ನೀರಾವರಿ ಎಷ್ಟು ವಿಧ? ಬಾವಿನಲ್ಲಿ ಎರಡು ವಿಧ: ತೆರೆದ ಬಾವಿ, ಕೊಳವೆ ಬಾವಿ. ಕೆರೆಗಳೆಂದರೇನು? ಝರಿ, ತೊರೆ, ಹಳ್ಳಗಳು ಹರಿಯುವ ಇಳಿಜಾರಿಗೆ ಅಡ್ಡಲಾಗಿ ಒಡ್ಡುಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸುವುದು ಕೆರೆಗಳು. ಭೂಮಿಯ ಮೇಲಿನ ನೀರಿನ ಮೂಲಗಳು ಯಾವುವು? ನದಿ ಮತ್ತು ಸರೋವರಗಳು ಭೂಮಿಯ ಮೇಲಿನ ನೀರಿನ ಮೂಲಗಳಾಗಿವೆ. ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ, ಕೆರೆಗಳಿಂದ ನೀರು ಸರಬರಾಜು ಮಾಡುವುದನ್ನು ನೀರಾವರಿ ಎನ್ನುತ್ತೇವೆ. ವಿವಿಧೋದ್ದೇಶ ಕಣಿವೆ ಯೋಜನೆಗಳೆಂದರೇನು? ವಿವಿಧ ಉದ್ದೇಶಗಳನ್ನು ಪೂರೈಸುವ ನದಿ ಕಣಿವೆ ಯೋಜನೆಗಳನ್ನು ವಿವಿಧೋದ್ದೇಶ ಕಣಿವೆ ಯೋಜನೆಗಳೆಂದು ಕರೆಯುತ್ತೇವೆ. ಭೂ ಬಳಕೆ ಎಂದರೇನು? ಭೂಮಿಯನ್ನು ಸಾಗುವಳಿ, ಅರಣ್ಯ, ಹುಲ್ಲುಗಾವಲು, ಬೀಳುಭೂಮಿ, ವ್ಯವಸಾಯೇತರ ಬಳಕೆ ಹೀಗೆ ವಿವಿಧ ಉದ್ದೇಶಗಳಿಗನ್ನು ಬಳಸುವುದಕ್ಕೆ ಭೂ ಬಳಕೆ ಎನ್ನುತ್ತೇವೆ. ವ್ಯವಸಾಯ ಎಂದರೇನು? ಭೂಮಿಯನ್ನು ಉಳುಮೆ ಮಾಡಿ ಸಸ್ಯಗಳಲ್ಲಿ ಪೋಷಿಸಿ ಅದರಿಂದ ಮಾನವ ಮತ್ತು ಪ್ರಾಣಿಗಳಿಗೆ ಉಪಯೋಗವನ್ನು ಪಡೆಯುವುದು ವ್ಯವಸಾಯ ಎಂದು ಕರೆಯುತ್ತೇವೆ. ಮುಂಗಾರು ಬೆಳೆ ಋತು ಎಂದರೇನು? ನೈಋತ್ಯ ಮಾರುತ ಮಾನ್ಸೂನ್ ಮಾರುತಗಳ ಅವಧಿಯ ಬೇಸಾಯಕ್ಕೆ ಮುಂಗಾರು ಮಳೆ ಎಂದು ಕರಿತೇವೆ. ಹಿಂಗಾರು ಬೆಳೆ ಎಂದರೇನು? ಈಶಾನ್ಯ ಮಾನ್ಸೂನ್ ಮಾರುತಗಳ ಅವಧಿಯ ಕಾಲವನ್ನು ಹಿಂಗಾರು ಮಳೆ ಎಂದು ಕರೆಯುತ್ತೇವೆ. ಮಿಶ್ರ ಬೇಸಾಯ ಎಂದರೇನು? ಬೆಳೆಗಳ ಸಾಗುವಳಿ ಮತ್ತು ಪಶುಪಾಲನೆ ಜೊತೆ ಜೊತೆಯಾಗಿ ಸಾಗುವ ಕೃಷಿ ವಿಧಾನವನ್ನು ಮಿಶ್ರ ಬೇಸಾಯ ಎನ್ನುವರು. ಬೇಸಾಯ ಅಂದರೆ ನಮ್ಮಲ್ಲಿ ಸಹ ನಾನು ನೋಡಿದರೆ ನೀ ಸಹಾಯ, ಅವನ ಸಹಾಯ, ಇವ ಸಹಾಯ ಆಗೋದು ಬೇಸಾಯ. ಅಂದರೆ ಬೇಸಾಯ ಕೆಲಸಕ್ಕೆ ಭಾಳ ಜನ ಕೆಲಸಗಾರರು ಬೇಕು. ಬರೀ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಇದ್ದರೆ ಅಷ್ಟೇ ಸಾಲದು, ಗಂಡ ಹೆಂಡರ ಜೊತೆಗೆ ಮನೆ ಮಕ್ಕಳು ಇನ್ನಿತರ ಇದ್ದರೂ ಕೂಡ ಹೆಚ್ಚಿನ ಜನ ಬೇಕಾದಂಥ ವ್ಯವಸಾಯವನ್ನು ನಾವು ಕರಿತೀವಿ. ಜೇಡ ಬೆಳೆ ಋತು ಎಂದರೇನು? ಹಿಂಗಾರು ಮತ್ತು ಮುಂಗಾರು ಬೇಸಾಯದ ನಡುವಿನ ಅವಧಿಯಲ್ಲಿ ಬೇಸಾಯ ಮಾಡುವುದು. ಪುಷ್ಪ ಕೃಷಿ ಎಂದರೆ ಮಾರಾಟಕ್ಕಾಗಿ ಹೂವುಗಳ ಸಾಗುವಳಿ ಮಾಡುವ ಕಲೆ ಪುಷ್ಪ ಕೃಷಿ. ವಾಣಿಜ್ಯ ಬೇಸಾಯ ಎಂದರೇನು? ವ್ಯಾಪಾರದ ಉದ್ದೇಶದಿಂದ ಮಾಡುವಂಥ ಬೇಸಾಯವನ್ನು ವಾಣಿಜ್ಯ ಬೇಸಾಯ ಕರೆಯುತ್ತೇವೆ. ಸಾಂದ್ರ ಬೇಸಾಯ ಎಂದರೆ ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯದ ಕ್ಷೇತ್ರದಿಂದ ಎರಡು ಅಥವಾ ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಸಾಂದ್ರ ಬೇಸಾಯ ಎಂದು ಕರೆಯುತ್ತೇವೆ. ಧನ್ಯವಾದಗಳು. ಇಲ್ಲಿವರೆಗೆ ತಾವುಗಳು ಸಮಾಜ ವಿಜ್ಞಾನದ ಪ್ರಶ್ನೋತ್ತರ ಮಾಲಿಕೆಯನ್ನು ಆಲಿಸಿದಿರಿ. ತಾವುಗಳು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಬೇರೆ ಮಕ್ಕಳಿಗೆ ಅನುಕೂಲವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.